ಅಪ್ಪ ಇಲ್ಲಜ್ಜಿ?
ಮನ್ಗವನೆ ಕಣಪ್ಪ, ಮನ್ಗವನೆ. ಸಿಗ್ನಿಲ್ವಂಗರೆ?
ಇಲ್ಲ, ನಾನು ಇನ್ನೊಂದು ಅರ್ಧ ಗಂಟೆ ಮುಂಚಿತವಾಗಿ ಹೋಗಿದ್ರು ಸಿಗಳು. ನನಗೆ ಹೋಗೋದಕ್ಕೆ ಆಲೆ ಮನೆ ಖಾಲಿ ಮಾಡ್ಕೊಂಡು ಹೊಂಟೋಗಿದ್ಲು.
ಆಳ್ಗಾರಿದ್ದರ್ದ್ರ ಮುಂಡೆ ಎಲ್ಲೋದ್ಲಪ್ಪ ಯಾಕುಟಿ ಆಳ್ ಬಿದ್ದು ಎಲ್ಲೋದ್ಲು? ಇವ್ನು ಮೂರು ಸತಿ ಬಂದಕಲ್ಲ ಮನೆಗೆ ನಾನು ಎದ್ದೆ ಎದ್ದಿ ನಿಖಿತ ಬಂದ್ಲಾ ನಿಖಿತ ಬಂದ್ಲಾ ನಿಖಿತ ಬಂದ್ಲಾ ಅನ್ಕೊಂಡು ಏನೂ ಹೇಳಿಲ್ಲ ನಾನು. ನನಗೆ ಏನಂತ ಹೇಳನಪ್ಪ, ಎರ್ತಿ ತಿನ್ಕೊಂಡು ಈಗ ನೋವಲ್ಲವನೇ ಅದ್ರ ಮಧ್ಯದಲ್ಲಿ ಇವಳು ಇಲ್ಲ ಎಲ್ಲ ಹೋಗಾಳೆ ಅಂದರೆ ಒಸಿ ಬೇಜಾರು ಮಾಡ್ಕೊಂಡನ.
ಅಯ್ಯೋ, ಅದನ್ನೇ ಯೋಚನೆ ಮಾಡ್ಕೊಬಂದೆ ಕಣಜ್ಜಿ ಉದ್ದಕ್ಕೂ ನಾನು. ಏನು ಮಾಡಬೇಕು ಅಂತ ನನಗೆ ಅರ್ಥನೇ ಆಯ್ತಿಲ್ಲ ನನಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ.
ಅಯ್ಯೋ ಕಾಣೆ ಕಣಪ್ಪ, ಎಲ್ಲ ಮಾಡೋದು ಈಗ ಮಗ?
ಏನು ಮಾಡೋದು ನನಗೆ ಗೊತ್ತಾಯ್ತಿಲ್ಲ.
ಮಗ ಒಂದು ನನ್ನ ಮಾತು ಕೇಳು, ಈಗ ಯಾಕೋ ಭಾಳ ಬೇಜಾರಲ್ಲ ಅವನಪ್ಪ. ಹಿಂಗೆಲ್ಲ ಆಯ್ತಲ್ಲ ಅನ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಏನು ಮಾಡೋದ್ಲ? ಹೊಸಿ ದಿವ್ಸ ಕಂಟವ ಹ್ಞೂ ಕರೆದೇ ಬರ್ನಿಲ್ಲ, ದುರಂಕಾರ ಆಡ್ತಾಳೆ ಅಂತ ಸುಮ್ಮನೆ ಏನೋ ಒಂಚೂರು ಹೇಳ್ಬಿಡ್ಲ ಮಗ. ಹಿಂಗೆ ಮನೆ ಬಿಟ್ಟು ಹೋಗಳೆ ಎಲ್ಲಿಗೋ ಹೊಂಟೋಗಳೆ ಅಂತ ಹೇಳೋದೇ ಬೇಡ.
ಸರಿ ಬಿಡು, ನಾನು ಅದನ್ನೇ ಯೋಚನೆ ಮಾಡ್ಕೊಬಂದೆ. ಈಗೇನೋ ಹೇಳೋದು ಹೇಳ್ಬಿಡ್ತೀವಿ, ಆಮೇಲಿಂದ ಏನಪ್ಪ ಎಂತಪ್ಪ ಅಂತ ಒಂಥರ ಭಯನೇ ಆಯ್ತು ನನಗೆ. ಏನೇ ಯೋಚನೆ ಮಾಡ್ಕೊಬಿಟ್ಟೆ, ಅಪ್ಪ ಬೇಜಾರು ಮಾಡ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು?
ಸರಿ ಆಯಿತು, ಕೇ ಹಂಗಂತ ಅನ್ನು ಕೇಳಿದ್ರೆ ಅಲ್ಲೇ ಅವಳೆ ಬರ್ನಿಲ್ಲ ಅಂತ ಅನ್ನು.
ಲ ಮಗ ಎಲ್ಲ ನಿಕ್ಕಿತ ಅಪ್ಪ ಅವಳು ದುರಂಕಾರನೇ ಕಮ್ಮಿ ಆಗಿಲ್ಲ ಕಣಪ್ಪ. ಇಷ್ಟ ಅಲ್ಲ ಆದ್ರೂ ಬರೋಕಿಲ್ಲ ನಾನು ನಾನು ನನ್ನ ನನ್ನ ಜೀವನ ನಾನು ಹೆಂಗಾರು ನೋಡ್ಕೊತೀನಿ, ನಾನು ಬರೋಕಿಲ್ಲ ಅಂತ ಅಂದ್ಲು ಕಣಪ್ಪ. ಹಾಂ, ಕರ್ಕೊ ಬರಿಲ್ಲ, ಆಯಿತು ಹೋಯ್ತು ಬಾ ಅಂದ್ಬಿಟ್ಟು ಕರ್ಕೊ ಬರ್ಬೇ. ಏ ಹಂಗಂದೆ ಕಣಪ್ಪ, ಬಾ ಅಪ್ಪ ಬೇಜಾರು ಮಾಡ್ಕೊತದೆ ನೀನು ಇಲ್ಲಿ ಬಂದು ಕೂತಿದ್ದೀಯಲ್ಲ ನೀನು, ಬೈಲಿ ಇರಬೇಡ ಇನ್ನು, ಬಾವ ಇಲ್ವಲ್ಲ ಬಾ ನೀನು ಮನೆಗೆ ಅಂದೆ. ನಾನು ಯಾವ ಮಕ ಹೊತ್ಕೊ ಬರೋನೆ, ಅಜ್ಜಿ ಅಪ್ಪನ ಮೇಲೆ ತಾತನ ಮೇಲೆ ಎಲ್ಲರ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟಿನಿ, ನಾನು ಬರೋಕಿಲ್ಲ, ಹೊಸ ದಿವಸ ಇರ್ತೀನಿ ಆಮೇಲೆ ಬರ್ತೀನಿ ಅಂದ್ಲು ಕಣಪ್ಪ. ಹಾಂ, ಹಂಗಂದ್ಲ? ಒಟ್ಟು ಚೆನ್ನಾಗವಳೆ ತಾನೆ ಮಗ? ಹ್ಞೂ ಚೆನ್ನಾಗಿದ್ದಳ್ಳ? ಹ್ಞೂ ಚೆನ್ನಾಗವಳೆ ಕಣಪ್ಪ, ಹ್ಞೂ ಚೆನ್ನಾಗವಳೆ, ಅವಳ ಬಗ್ಗೆ ಯತ್ನೆ ಮಾಡ್ಬೇಡ ಸುಮ್ಕಿರು.
ಹಲೋ ಮಗ, ನನ್ನ ಮಾತಾಡೋಣ, ಅವಳಿಗೂ ಮನ್ಸಿಗೆ ನೋವಾಗದೆ. ಹಿಂಗೆಲ್ಲ ನಮ್ಮ ಅಜ್ಜಿ ತಾತನ ಮೇಲೆ ನಮ್ಮ ಅಪ್ಪನ ಮನೆಲ್ಲ ನಮ್ಮ ಅಪ್ಪನ ಮೇಲೆಲ್ಲ ಸುಮ್ಮನೆ ಹೇಳದ್ನಲ್ಲ, ಇಲ್ದೋದೆಲ್ಲ ನೀ ಹೇಳದ್ನಲ್ಲ ಅಂತ ಅವಳಿಗೂ ಮನ್ಸು ನೋವಾಗಿರಕ್ಕಿಲ್ವ? ಅದರಲ್ಲಿ ಯತ್ನೆ ಮಾಡ್ಕೊಂಡು ಏನೋ ಹೋಗೋದೇ ಬೇಡ ಅಂತ ಅನ್ಕೊಂಡಿದ್ದಾಳೆ ಹೆಂಗೋ ಮಗ. ಸುಮ್ಮನೆ ಇದ್ಬಿಡತ್ತಾಗೆ, ಇನ್ನೇನು ಮಾಡೋಕ್ಕಾಗಿಲ್ಲ.
ಏನವ ಹಿಂಗೆ ಆಗೋಯ್ತಲ್ವ ನಮ್ಮ ಮನೆ ಪರಿಸ್ಥಿತಿ, ಹಿಂಗೆ ಆಗೋಯ್ತಲ್ಲ.
ಸುಮ್ ಕೂತ್ಕಲ್ಲ, ಓಲಾ ನೀನು ಮುಗಿ ನೋಡ್ಕೊ ಬರಲ್ಲ. ಹೆರಿಗೆ ಆಗಿದ್ದದಂತೆ, ಗಂಡು ಮಗ ಆಗಿದ್ದದಂತೆ, ಹೋಗಿ ನೋಡ್ಕೊ ಬರ್ಬೇಕು ಸೊಸೆನುವೆ ಮೊಮ್ಮಗನುವೆ. ನೀನು ಈಗ ಮನೆ ಕಡೆ ಎಷ್ಟೊತ್ತಲ್ಲಿ ಕೊರಿಕ ಕೂತ್ಕೊಂಡ್ರೆ ಅದ
ಅಪ್ಪ ಅವಳು ಪ್ರೀತಿ ಬರಕ್ಕೆ ಹೇಳೋದು ಕಣಪ್ಪ, ಮಾವನ್ ಕಳಿಸಿ ಮುಗಿನ ನೋಡಕ್ಕೆ ಅಂತ. ಚೆನ್ನಾಗಿದ್ದಲ್ಲ ಮಗ,
ಚಂದಗಾನಾಗತ್ತೆ ಕಲ ರೀಸ್ನಾಗೆ, ಅಷ್ಟು ಚೆನ್ನಾಗಿಲ್ಲ. ನಡಿ ಹೋಗಿ ನೋಡ್ಕೊ ಬರೋದು ನಡಿ, ಒಂದು ಎರಡು ಸಿರುವೆ ಅಲ್ಲೇ ಪಾಪ. ನೋಡು ಜಾಗ ಬದಲಾವಣೆ ಆದ್ರೆ ನಿನ್ಗೆ ಒಂಚೂರು ಮನ್ಸು ಆಯ್ತದೆ, ಬಾ ಹೋಗದ.
ಅಯ್ಯೋ ಅಲ್ಲಿ ಏನು ಮಾಡಕ್ಕೆ ಹೋದಿ ಬಿಡು.
ಇದರ ಸೌಭಾಗ್ಯರ ಮನೆಗೆ ಹೋದಿಯಾ?
ಇಲ್ಲ ಇಲ್ಲ ಅಲ್ಲಿ ಹೋಯ್ಕಿಲ್ಲ ಅಪ್ಪ. ಮಗದೇ ಪಾಪ ಇಲ್ಲೇ ಇಲ್ಲೇ ನಡಿಯಪ್ಪ ನೀನು ಸುಮ್ಮನೆ ನಡಿಗ. ಮಗದೇ ಆಟ ಆಡ್ಸ್ಕೊಂಡಿರ್ಬೋದು, ಒಂದು ಎರಡು ದಿವಸ ಇರುವೆ ನಡಿಯಪ್ಪ, ಯಾಕೆ ಇರ್ಬೇಡ ಅಂದಾರ ಅವರು. ಅವ್ರಂಗೆ ಅಂದಾರಪ್ಪ ಇರ್ಬೇಡ ಅಂದಾರ, ನನಗೆ ಯಾಕೋ ಹೋಗಕ್ಕೆ ಮನ್ಸಿಲ್ಲ ಕಲ.
ನಡಿ ಹಂಗಂದ್ರೆ ಅದು ಒಳ್ಳೆ ಜನ್ಮನ ಹೋಗ್ದೋದ ನಂಗೆ ಎಲ್ಲೂ ಹೋಗಿಲ್ಲ ಬರೋಕಿಲ್ಲ. ಹಿಂಗೆ ಆರ್ಕಡೆ ಆರ್ಕಡೆ ನೀನು ಅರ್ಧ ಮನ್ರೋ ಗಂಟಸ್ಕತಿಯಕಲ್ಲ ಮಗ. ನಿನ್ನ ಎತ್ತಿಗೆ ಯಾರು ಅಲೆ ಕೊಲೆ ಕೊಟ್ಟಿದ್ದಿಲ್ಲ, ನಾವೇನು ಮಾಡ್ಬಾರ್ದು, ನಾವು ಮಾಡಿದವ ಕೊಲೆಯ. ಅವಳೆ ತಾನು ಇಷ್ಟಪಟ್ಟು ಎಳಿ ಮಯ್ಯ ಅನ್ಕೊ ಹೋಗಿದಳು, ಅವು ಮಾಡೋಣ ಕೆಲ್ಸವ ಸರಿ ಕೆಲಸವನೇ ಹೋಗು. ಕಲಿಬಾರ್ದು ಕಲ್ತ್ರೆ ಆಗ್ಬಾರ್ದೈತೆ ನಂಗೆ, ಇನ್ನೇನು ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದೈತೆ ಆಗೋದು.
ನಿಜವಾಗ್ಲೂ ಏನಾರು ನೆನ್ಸ್ಕೊಂಡ್ರೆ ಭಾಳ ಹೊಟ್ಟೆ ಉರಿತದೆ ಕಣವ. ಹಾಳದ ಬಡ್ಡಿ ನೀ ಗಂಟಲು ನೆಮ್ಮದಿಗಿರ್ನಿವಲ್ಲವ ನನ್ನ ಜೊತೆ. ಎಷ್ಟು ಇಷ್ಟಪಟ್ಕೊಂಡು ಮದುವೆ ಆದ್ನವ ನಾನು.
ಆಯ್ತು ಸುಮ್ಕಿರಪ್ಪ, ಇನ್ನೇನು ಮಾಡಂಗಿದ್ದಲ್ಲ ಮಗ, ಇಂಥದ್ದು ಮಾಡ್ಬೋದು ಅನ್ಲ, ಅದೇನು ಮಾಡೋಕ್ಕಾಯ್ತದ ಬೇಕಾರೆ. ಸುಮ್ಮನಿರು, ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ, ಹೋಗಿರೋದು ಬರೋಕಿಲ್ಲ. ಮುಂದೆ ಏನಾಗಬೇಕು ಅದು ನೋಡು.
ಅಪ್ಪ ನೀನು ಹಿಂಗೆ ಧೈರ್ಯ ಕಳ್ಕೊಂಡ್ರೆ ನಮ್ಗೆ ಯಾರಪ್ಪ ಧೈರ್ಯ ಹೇಳೋರು? ಹಂಗಾರೆ ಅಮ್ಮನ ಕಳ್ಕೊಂಡು ನಮ್ಗೇನು ಬೇಜಾರಿಲ್ವಾ? ನೀನು ಅಮ್ಮನಿಗೆ ಬೇಜಾರಾಗಿರೋದು. ಸುಮ್ಮನಿರಪ್ಪ, ಧೈರ್ಯ ತನ್ಕಪ್ಪ. ನನಗೆ ಇನ್ನೇನು ಬೇಜಾರಿಲ್ಲ ಕಣ. ಅವಳಾಗ ಅವಳು ಮಾಡ್ಕೊಂಡಿದ್ರು ದರ್ದ್ರ ಮುಂಡೆಗೆ ಭಾಳ ಬದುಕಕ್ಕೆ ಎಕ್ತಿಲ್ಲ ಅಂತ ನನ್ನ ಅಂತ ಅನ್ಕೊಬಿಡೋನು. ಕೊಲೆ ಅಂತ ಗೊತ್ತಾದ್ಮೇಲಂತೂ ಮಗ ನಿಜವಾಗ್ಲೂ ನನಗೆ ಜೀವನೇ ಹೋದಂಗಾಯ್ತು ಕಲ. ಎಷ್ಟು ಕಷ್ಟಪಟ್ಲು ಜೀವ ಬಿಡಾಗ, ಎಷ್ಟು ಕಷ್ಟಪಟ್ಲು. ಒಂದು ಇರ ಕಚ್ಚಿದ್ರೆ ನೋವು ನೋವು ಅನ್ನೋಳು, ಒಂಚೂರು ಬಿಸಿಲು ನಿಂತ್ಕೊಂಡ್ರೆ ಅದು ಇಷ್ಟು ಇದು ಮಾಡೋಳು, ಭಯ ಪಡೋಳು. ಕೆರೆ ತಕ್ಕೆ ಹೋದ್ರೆ ನೀರೊಳಗೆ ಇಳಿಯಕ್ಕೆ ಭಯ ಪಡೋಳು ಅಂತವಳ. ನೀರೊಳಗೆ ಮುಳುಗ್ಸಿ ಸಾಯಿಸ್ಬಿಟ್ನಲ್ಲ ಬಡ್ಡಿಯದವನು. ಬಡ್ಡಿಯದನ್ನ ನಿಜಕ್ಕೂ ಕತ್ತರಿಸಾಕ್ಬಿಡ್ತೀನಿ ಕಲ, ಎಲ್ಲರೂ ಕಂಡ್ಬಿಟ್ರೆ ನನಗೆ.
ಇನ್ನೆಲ್ಲಿ ಬಂದನು ನನ್ನ ಮಗ, ಲೋಪ ನನ್ನ ಮಗ ಇನ್ನು ಬರಕಾದಲ್ಲ ಅವನು. ಜೈಲಿಂದ ಈಚೆ ಬರಕಾದ ಹದಿನೈದು ವರ್ಷ ಅಂತ ಕತ್ ನೋಡಿ. ಅವ್ನಿಗೆ ಸಾಯ್ಲಿ ಅಲ್ಲೇಯ, ಹದಿನೈದು ವರ್ಷದೊಳಗೆ ನಗದ್ ಬಿದ್ದೋಲಂತೆ. ನನ್ನ ಮಕ್ಳು ಇರ್ದಾರು ಆಯ್ತದೆ ಪ್ರಪಂಚದ ಮೇಲೆ. ತಲೆಗೆಡ್ಸ್ಕೊಬೇಡ ಸುಮ್ಕಿಲ್ಲ ಮಗ, ಇನ್ನೇನು ಮಾಡಿಲ್ಲ, ಇನ್ನೇನು ಮಾಡಂಗಿದ್ದದು. ಅವಳು ಕಲ್ತಿರೋ ದುರ್ಬುದ್ಧಿ ಇಲ್ಲಿ ಏನು ಕಮ್ಮಿ ಆಗಿತ್ತಪ್ಪ? ನಿಮ್ಮ ಕಂಡಂಗೆ ಏನು ಹೊಲ್ತ ಕಳಿಸ್ತಿದ್ನ, ಕೂಲಿ ಕಳಿಸ್ತಿದ್ನ, ಎಲ್ಲ ಕೂಲಿ ಮಾಡಿಸ್ತಾರೆ, ಮಾಡಿಸಿದಾನ, ಹೊಲ್ತ ಕಳ್ಸಿದಾನ. ಅಯ್ಯೋ ಅವಳಿಗೆ ಏನಾದ್ರು ಬಾಯಲ್ಲಿ ಮುನ್ನಾಕ ಏನಾದ್ರು ಬುದ್ಧಿ ಕಲ್ತ್ಕೊಂಡು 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 ಅವಳ ಪ್ರಾಣ ಅವಳೇ ಕಳ್ಕೊಂಡ್ಲು. ಹೇಳ್ಬೇಕಾನೆ ನಂದೇನು ತಪ್ಪಿದದ, ನಾನೇನು ನಿನ್ನ ಹೆಡ್ತಿ ಬೈತಿದ್ನ ಆಡ್ತಿದ್ನ, ನಿನಗೆ ಬೈತಿದ್ದಲ್ಲ ಅತ್ತಿ ಮಾಡ್ಕೊಂಡ್ಲು ಕಣ ಮನಂಗಿದ್ದದಪ್ಪ.
ಏನೋ ಗೊತ್ತಿಲ್ಲ ಕಣ ನನಗಂತೂ. ನಿಜವಾಗ್ಲೂ ಅನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ ನನಗೆ. ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅಪ್ಪ ನೀನು ಬೇಜಾರು ಮಾಡ್ಕೊ ಕೂತ್ಕೊಬೇಡ ನೀನು. ಹೋಗು, ಪ್ರೀತಿ ಮುಗಿ ನೋಡ್ಕೊ ಬರೋಗು, ಅವ್ನ ಜೊತೆ ಅಜ್ಜಿ ಜೊತೆ ಹೋಗು, ಅಜ್ಜಿ ಕರ್ಕೊಂಡು ಹೋಗಜ್ಜಿ.
ಹೋಗದ್ಲ ಹೋಗದ
ನಡಿ ಹೋಗ್ಬಿಟ್ಟು ಮಗಿನಾರು ನೋಡ್ಕೊ ಬರೋದ. ಇಲ್ಲಿ ಇದ್ರೆ ನನಗೆ ಆಯ್ತಿಲ್ಲ, ನಂಗೆ ಚಿತ್ರಹಿಂಸೆ ಅನಿಸ್ತದೆ. ಒಂದು ಎರಡು ದಿವಸ ಇದ್ಬಿಟ್ಟು ಬರೋಕಾಯ್ತದೆ.
ಸರಿ ಬಾ ಮತ್ತೆ ನಡಿ, ನಡ್ಲ ಮತ್ತೆ ಹೋಗ್ಬಿಟ್ಟು ಬರಕಾಯ್ತು ನಡಿ, ತಲೆಗೆಡ್ಸ್ಕೊಬೇಡ. ಅಯ್ಯೋ ಮಗ ನನ್ನ ಮಾತು ಕೇಳು ನೀನು. ಎಲ್ಲಾರು ಒಂಚೂರು ಜಾಗ ತಪ್ಪಿ ಹೋದ್ರೆ ಮನ್ಸು ಒಂಚೂರು ಒಗ್ರ ಆಯ್ತದೆ ಕಲ. ನಡಿ ನೀನು.
ಸರಿ ಆಯಿತು, ತಡು ಬರ್ತೀನಿ.
ಹೇಳೋದೇ ಬೇಡ ಕಲ ಮಗ ಇವನಿಗೆ. ನನ್ನ ಮಗ ಯಾಕಂತ ತಲೆಗೆಡ್ಸ್ಕೊಬಿಟ್ಟಾನೆ, ಹೇಳೋದೇ ಬೇಡ.
ಹ್ಞೂ ಸರಿ ಕಣಜ್ಜಿ ಆಯಿತು, ಹೇಳೋದೇ ಬೇಡ ಬಿಡು. ಅವಳು ಇಲ್ಲ ಅಂದ್ರೆ ಇನ್ನು ಅಪ್ಪ ಈಗಾಗಿರೋದ್ರೆ ಇನ್ನು ತಲೆ ಕೆಡ್ಸ್ಕೊಬಿಡ್ತದೆ ಯಾವ ಆಚಾರ. ಅವಳು ಸುದ್ದಿನೇ ಎತ್ಬಿಡಿ ಇನ್ನು ಮನೇಲಿ.
ಸರಿ ಕಲ ಮಗ, ಓ ಕರ್ಕೊಂಡು ಹೋಯ್ತು ಸುಮ್ಕಿರು, ಒಂಚೂರು ಜಾಗ ತಪ್ಪಂಗಾಯ್ತದೆ ಮಗಗೆ ಇರ್ತದಲ್ಲ, ನೋಡ್ಕೊಂಡು ಇಟ್ಕೊಂಡು ಇರ್ತಾನೆ, ಬೇಕಾದ್ರೆ ಆಮೇಲೆ ಕರ್ಕೊಬತ್ತೀನಂತೆ.
ಸರಿ ಆಯಿತು.
ಊಟಕ್ಕೆ ಹೆಂಗೆ ಮಾಡ್ಕೊಂಡಿಲ್ಲ?
ಅಯ್ಯೋ ನಾನು ಹೆಂಗಾರ ಆಯ್ತು, ನೀವು ತಲೆ ಕೆಡ್ಸ್ಕೊಬೇಡ ಹೋಗು. ತಲೆ ಕೆಡ್ಸ್ಕೊಬೇಡ. ಏನೋ ಮೊಸರು ಗಿಸ್ರು ಇರ್ತದಲ್ಲ ಫ್ರಿಜ್ಜಲ್ಲಿ, ಪುಳಿಯೋಗರೆ ಗುಜ್ಜೆಲ್ಲ ಹಂಗಂಗೆ ಬಿದ್ದದಲ್ಲ, ಹೋಗು ಮೊಸರು ಗಿಸ್ರು ಉಣ್ಕೊತೀನಂತೆ, ತಲೆಗೆ ಅಕ್ಕಿ ಹಾಕತ್ತೀನಿ.
ಹುಷಾರು ಕಣಪ್ಪ ಹುಷಾರು. ಯಾಕೋ ಐದು ಲೀಟ್ರ್ ಕುಕ್ಕರ್ದು ಬೆಲ್ಟು ಲೂಸ್ ಆದಂಗೆ ಆಗದಕ್ಕಲ್ಲ, ಒಂದು ತಕ ಬಂದು ಹೊಸ್ತ ಹಾಕೋ, ಅದನ್ನ ಬಳಸ್ನೆ ಬೇಡ.
ಹ್ಞೂ ಸರಿ ಆಯಿತು ಅಜ್ಜಿ, ಬಿಟ್ಕೊಡೋಣ.
ಅವನ ಜೊತೆ ಹೋಗಿ ಕೂಟ್ರಲ್ಲಿ ಬಿಡು, ಕೂಟ್ರಲ್ಲೇ ಬೈತೀವಿ ಬಿಡಪ್ಪ. ಎಣ್ಣ ಕರ್ಕ ಬಂದ್ರ ಚೆನ್ನಾಗಿದ್ದಾಳ?
ಹ್ಞೂ ಕರ್ಕೊ ಬಂದ್ರಲ್ಲ. ಹ್ಞೂ ಚೆನ್ನಾಗವಳೆ, ಮಾಮೂಲಿ ಪ್ರೀತಿ ಜೊತೆ ಮಾತಾಡಕ್ಕಿಲ್ವಲ್ಲ. ಅವಳ ಪಾಡ್ಗೆ ಅವಳು ಒಂದು ರೂಮಲ್ಲಿ ಇರ್ತಾಳೆ, ಇವಳ ಪಾಡ್ಗೆ ಇವಳು ಇರ್ತಾಳೆ. ಅವಕ್ಕೊಂಥರ ಮೊಲಗ್ರ ಏನು ಮಾಡಿಯೇ ಅಯ್ಯ ಸುಮ್ಕಿರತ್ತಾಗೆ.
ಅಲ್ಲಕ್ಕನ್ ಮಗ ಇವಳೇ ಮಾತಾಡ್ಸ್ಲಿಲ್ಲ ತಗೆ, ಇವಳೇ ಮಾತಾಡ್ಸ್ಲಿಲ್ಲಪ್ಪ. ಆಯ್ತು ಹೋಯ್ತು, ಇನ್ನೇನು ಮಾಡಂಗಿದ್ದದು ಅಂತ ಮಣ್ಣು ಮುಡೆ ಕಟ್ಕೊಂಡು ಅಂತ ಮೊಂಡಾಟ ಆಡ್ಕೊಂಡಿದ್ದ ನಿಮ್ಮ ಮುಡೆಗೆ ಮಾಡ್ಕೊಂಡಿದ್ದು.
ಏ ಪ್ರೀತಿದೆ ತಪ್ಪಿಲ್ಲ ಸುಮ್ಕಿರೋ, ಅವಳದೇ ಕತೆ. ನಾವು ಎಣ್ಣೆ ಒಂಥರ ಸರಿಯಿಲ್ಲ ಅದು, ಒಂಥರ ಕೊಂಕ್ ಕೊಂಗ್ ಆಡ್ತದೆ. ಆಯ್ತು ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕಿಲ್ಲ ಅದು, ಅದೊಂಥರ ಅದು ಅದು ಏನು ಬುದ್ಧಿ ಕಲ್ತಿದ್ದದು. ಇವಳು ಕಂಡ್ರೆ ಆಯ್ಕಿಲ್ಲ ಕಣಚ್ಚಿ ಅವಳಿಗೆ. ಪ್ರೀತಿ ಕಾಣ್ತು ಅಂದ್ರೆ ಆಯ್ಕಿಲ್ಲ, ಅವ್ಳು ನಳು ಬಿದ್ದರೆ ಆಯ್ಕಿಲ್ಲ.
ಪರವಾಗಿಲ್ವಲ್ಲ, ಎಲ್ಲಿ ಕಳ್ಸೋದಂತೆ? ಅಯ್ಯೋ ಎಲ್ರಿಗೂ ಒಂದೊಂಥರ ರೋಗ ಹಾಕತ್ತಾಗೆ, ಏನಾರು ಮಾಡ್ಕೊಳ್ಳಿ ತಗೆ. ನೀನು ಏನು ಮಾತಾಡ್ಕೋಬೇಡ ಕಣಪ್ಪ, ಅದೇ ಹಾಕ್ಬೇಕು, ಏನು ಮಾತಾಡಕ್ಕೆ ಹೋಗ್ಬೇಡ. ಹೋಗು, ನೀನು ಹೆಡ್ತಿ ನೋಡ್ಕೋಬೇಕು, ನಿನ್ನ ಮಗಿ ನೋಡ್ಕೋಬೇಕು, ಕರ್ದು ಬರ್ಬೇಕು, ಅಷ್ಟರ ಇಟ್ಕೊ. ಇನ್ನು ಯಾವ್ದು ಕಟ್ಕೊಂಡು ನಿನಗೇನು ಯಾಕೆ ತಲೆಗೆಡ್ಸ್ಕೊಳಕ್ ಹೋದಿ?
ನಾನು ಮಾತಾಡ್ಸಕ್ಕಿಲ್ವಲ್ಲ, ಏನಾರು ಇದ್ರ ಬಗ್ಗೆ ಸಿಗರೆ ಊಟ ಆಯ್ತವ ಅಂತ ಕೇಳ್ತೀನಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಎಕ್ಸ್ಟ್ರಾ ಇನ್ಯಾಕೆ ಮಾತು ಅಂತ ಸರಿದ ಬುದ್ಧಿಗಳವು. ಸುಮ್ಮನೆ ಕೇಳಿ ಏನು ಪ್ರಯೋಜನ ಹೇಳು.
ಅದಕ್ಕೆ ಹೇಳ್ತಾ ಇರೋದು ಅದು ಯಾವ ಆಚಾರ. ಅಯ್ಯೋ, ಒಂದು ಒಳ್ಳೇದು ಮಾಡಕ್ಕೆ ಹೋದ್ರು ಕೆಟ್ಟದ್ದು ಇವತ್ತಿನ ಕಾಲದಲ್ಲಿ ಮಗ. ನೀನು ಏನು ಮಾತಾಡಕ್ಕೆ ಹೋಗ್ಬಿಡಕ್ಕಲ್ಲ, ಮಾತಾಡಿ ಏನು ಬರ್ತಿತ್ತು ಸುಮ್ಮನೆ. ಯಾವ ವಿಷಯನೂ ಬೇಡ, ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಕಿರು, ಎಲ್ಲ ಸರಿ ಆಯ್ತದೆ ತಗೆ.
ಅಯ್ಯೋ ಯಾವಾಗಾರು ಸರಿ ಸುಮ್ಮನೆ ನಮ್ಮ ಮನೆ ಪರಿಸ್ಥಿತಿ ಹಿಂಗೆ ಆಗದೆ ನಮಗೆ ಇನ್ನು ಯಾವ್ದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ ಕಣ, ಜಂಗ ಆಗ್ಬಿಟ್ಟದೆ ನನಗೆ ನಿಜವಾಗ್ಲೂ. ಅಮ್ಮ ಈ ಪರಿಸ್ಥಿತಿ ಆಯಿತು, ಅವಳು ನೋಡಿದ್ರೆ ಈಗ ಎಲ್ಲಿ ಹೋಗಿದ್ದಾಳೋ ಯಾತಕ್ಕೆ ಹೋಗಿದ್ದಾಳೋ ಒಂದು ಗೊತ್ತಿಲ್ಲ. ಅಪ್ಪಗೆ ಗೊತ್ತಾದ್ರೆ ಅಪ್ಪ ಎಷ್ಟು ಅಪ್ಸೆಟ್ ಆದದು ಅಂತ ನನಗೆ ನಿಜವಾಗ್ಲೂ ಅಷ್ಟೊತ್ತಿಂದನೂ ಅದೇ ಒಂದು ಯೋಚನೆ ನನಗೆ. ನೀನು ಕೊಟ್ಟು ಮಾತಾಡ್ತೇನೆ, ನನಗೆಲ್ಲ ನನಗೆ ಯಾರೋ ಎಲ್ಲೋ ಓಡ್ತಾದೆ.
ಆಯಿತು ಸುಮ್ಮನಿರಪ್ಪ, ಇನ್ನೇನು ಮಾಡಿ ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ಎಲ್ಲ ನಮ್ಮ ಮನೆ ಬರ ಏನು ಮಾಡೋಕ್ಕಾಗಿಲ್ಲ ಕಣಪ್ಪ, ಏನು ಮಾಡೋಕ್ಕಾಗಿಲ್ಲ. ಬಂದಿದ್ದೆಲ್ಲ ಸ್ವೀಕರಿಸ್ಕೊಂಡು ಹೋಗ್ಬೇಕು. ಬರ್ತೀನಿ ನೋಡದ ಇರಕ್ಕಿಲ್ಲ ನನ್ನ ಮಗ ಇದ್ದಂಗೆ ಆಯ್ತಾ. ನೋಡ್ತೀನಿ ಒಂದು ಎರಡು ದಿವಸ ಜಾಗ ತಪ್ಪಂಗೆ ಇದ್ರೆ ಇರಲಿ, ಇಲ್ದರ್ ಬೇಕಾದ್ರೆ ಹೋಗೋದಾಗ ಈಗ ಕರ್ಕೊ ಬರ್ತೀನಿ, ಇಲ್ದರೆ ಇರಲಿ ತಗೆ. ಒಂದು ಎರಡು ದಿವಸ ನೋಡದ, ಒಂಚೂರು ಜಾಗ ಬದಲಾವಣೆ ಆದ್ರೆ ಮನ್ಸು ಬದಲಾವಣೆ ಆದದ ಹೆಂಗೆ ಅಂತ ಅದಕ್ಕೆ ಕರ್ಕೊಂಡು ಹೋಗಿ ಬರ್ತೀನಪ್ಪ. ನೋಡ್ಕೊವ ಒಂಚೂರು ಮನೆ ಕಡೆಗೆ ಹುಷಾರು, ಒಂಚೂರು ಮೊಸರು ಗಿಸ್ರು ಹೋಟ್ಲು ಪಟ್ಲ ಒಂಚೂರು ಸಾರು ಕೀರ್ ತಂದ್ಕೊಂಡು ಹೆಂಗೋ ತಗೋ ಉಣ್ಕೊಂಡು ಕಾಲ ಕಳಿಯಪ್ಪ. ಇನ್ನೇನು ಮಾಡಿ ನಾನು ಅವನ ಹಬ್ಬನೇ ಕಳ್ಸಂಗಿದ್ದದ, ಬೇಜಾರಾಯ್ತದ ಅವನಿಗೆ, ಇನ್ನು ಹೋಗಕ್ಕೆ ಮನ್ಸು ಬರೋಕಿಲ್ಲ ಅದಕ್ಕೆ.
ಮುಂದೆ ಹೋಗೋದ್ರು ಓದದ ಬೇಡ ಬಿಡು, ನೀವು ಓಟ್ ಬರೋಗು ಜೊತೆಲಿ.
ಸರಿ ಕಲ ಮಗ, ಹ್ಞೂ ಹಂಗೆ ಮಾಡೋಕ್ಕಾಯ್ತದೆ ಬಿಡು. ಲೋ ಆಯ್ತಾ ಹೋಗೋದ ತಗೆ?
ಹ್ಞೂ ಆಯ್ತು ಆಯಿತು ತಾಡವ, ಬರ್ತೀನಿ, ಕೈಕಾಲು ಮಕ ತೊಳ್ಕೊತೇವ್ನಿ, ಬರ್ತೀನಿ ತಾಡು.
ಮಗ ಕಾಪಿ ಕಾಯಿಸ್ಕೊಡಣ, ಕುಡ್ದಿಲ್ಲ?
ಅಯ್ಯೋ ಹೋಗು, ಯಾವ ಕಾಪಿನೂ ಬೇಡ ಏನು ಬೇಡಕತ್ತೆ, ಹೋಗು ಓಟ್ ಬರೋಗೋತ್ತಾಗೆ ಹೋಗ್ಬಿಟ್ಟು ದುಡ್ಡು ಬರೋಗಿ. ನನಗೆ ಯಾವ ಕಾಪಿ ಎಲ್ಲ ಯಾವ್ದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ಹಂಗಾಗ್ಬಿಟ್ಟದ ನನಗೆ ನಿಜವಾಗ್ಲೂ. ಭಾಳ ಬೇಜಾರಾಗ್ಬಿಟ್ಟದೆ ಕಣಜ್ಜಿ ನನಗೆ, ಹೇಳೋಕ್ಕಾಗ್ದು ಅಷ್ಟು ಬೇಜಾರಾಗದು ನನಗೆ. ಏನು ಮಾಡಿ ನಾನೀಗ ಹತ್ಕೊಂಡು ಕೂತ್ಕೊಂಡ್ರೆ ಏನು ಸರಿ ಬಂದದ ಅನ್ಕೊಂಡು ಸುಮ್ಮನೆ ಕಂಟ್ರೋಲ್ ಮಾಡ್ಕೊಂಡು ಸುಮ್ಮನೆ ಇವನಿ.
ಅಳ್ತಾ ಕೂತ್ಕೋ, ಕನ್ನಡದಲ್ಲಿ ಕೆಲಸ ಮಾಡ್ಟೋಗಳಲ್ಲ ಅವಳು ನೆನ್ಸ್ಕೊಂಡು ಮಾಡ್ಲ ಬಂಗವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.